ರಾವಣ ದಂಡಕಾರಣ್ಯದಿಂದ ಸೀತಾಮಾತೆಯನ್ನ ಅಪಹರಿಸ್ತಾನೆ. ಸೀತಾಮಾತೆಯನ್ನ ಹುಡುಕ್ತಾ ಹೋದಂತಹ ವಾನರ ಸೇನೆಗೆ ಎದುರಾಗಿದ್ದು ಭೀಕರ ಸಮುದ್ರ. ಆ ಸಮುದ್ರ ದಾಟೋದೆಗೆ ಅಂತ ಎಲ್ಲರೂ ಚಿಂತಾಕ್ರಾಂತರಾಗಿರ್ತಾರೆ. ಎಲ್ಲರಂತೆ ತನಗೂ ಸಹ ಇದು ಅಸಾಧ್ಯವೆಂದು ತಿಳಿದು ಹನುಮಂತ ಸಹ ಸುಮ್ಮನೆ ಕುಳಿತಿರ್ತಾರೆ. ಆಗ ಅಲ್ಲಿಗೆ ಹೋದಂತಹ ಜಾಂಬವಂತ, ವಾನರ ವೀರನೇ, ವಾಯುಪುತ್ರ, ಸರ್ವಶಾಸ್ತ್ರ ವಿಶಾರದ ಅಂತ ಶುರು ಮಾಡಿ ಬಾಲ್ಯದ ಒಂದು ಶಾಪದಿಂದ ಮರೆತು ಹೋಗಿದ್ದ ಆಂಜನೇಯರ ಶಕ್ತಿಯ ಮಹಾಸಾಗರವನ್ನ ವಿವರಿಸ್ತಾರೆ. ಆ ಶಕ್ತಿಯ ಮಹಾಸಾಗರ ಪ್ರೇರಣೆಗೊಂಡ ಕೂಡಲೇ ಮಹೇಂದ್ರ ಪರ್ವತವನ್ನು ಏರಿ ಲಂಕೆಗೆ ಹಾರಲು ಹನುಮಂತ ಸಿದ್ಧನಾಗಿ ನಿಲ್ತಾರೆ. ಈಗ ಈ ರಾಮಾಯಣದ ಕಥೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತೀರಾ? ತನ್ನಲ್ಲಿನ ಅಗಾಧ ಶಕ್ತಿಯ ಬಗ್ಗೆ ಅರಿವಿಲ್ಲದೆ ಕುಳಿತಿದ್ದ ಆಂಜನೇಯರ ಪರಿಸ್ಥಿತಿಯಲ್ಲಿ ಇಂದು ನಮ್ಮ ಗ್ರಾಮ ಪಂಚಾಯತಿ ಸಂಸ್ಥೆಗಳಿವೆ.
Gram panchayat.
हम पंचायती।
Panchayat.
ಅಲ್ಲ, ಗ್ರಾಮ ಪಂಚಾಯತಿ ಚುನಾವಣೆ.
Grama panchayat.
Panchayat.
Grama panchayat.
Panchayat ಮಟ್ಟದಲ್ಲಿ.
ಭಾರತದಲ್ಲಿ ಬೇಸಿಕ್ ಯೂನಿಟ್ ಆಫ್ ಸೆಟಲ್ಮೆಂಟ್ ಅಂದ್ರೆ ಒಂದು ಗ್ರಾಮ ಅಲ್ವಾ? ಇದೇ ತರದ ನಾಲ್ಕೈದು ಗ್ರಾಮಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಗ್ರಾಮ ಪಂಚಾಯತಿಯನ್ನ ರಚಿಸಲಾಗುತ್ತೆ. ಗ್ರಾಮ ಪಂಚಾಯತಿಯನ್ನ ರಚಿಸಲಿರುವ ಬೇಸಿಕ್ ಕ್ರೈಟೀರಿಯಾ ಅಂದ್ರೆ ಜನಸಂಖ್ಯೆ. 5,000ದಿಂದ 7,000 ಜನರಿಗೆ ಒಂದರಂತೆ ಗ್ರಾಮ ಪಂಚಾಯತಿಗಳನ್ನ ರಚಿಸಲಾಗುತ್ತೆ. ಗ್ರಾಮ ಪಂಚಾಯತಿಗಳ ಬಗ್ಗೆ ಮತ್ತಷ್ಟು ತಿಳಿಯೋಕ್ ಮುಂಚೆ ನಾವೊಂದು ಮುಖ್ಯ ಪ್ರಶ್ನೆನ ಎದುರಿಸಬೇಕು. ಚಿಕ್ಕ ಚಿಕ್ಕ ಗುಂಪುಗಳಂತೆ ಪಂಚಾಯತಿಗಳನ್ನ ರಚಿಸಿ ಇವುಗಳಿಗೆ ಇಷ್ಟು ಅಧಿಕಾರ ತುಂಬುವ ಪರಿಸ್ಥಿತಿ ಆದ್ರೂ ಯಾಕೆ ಬಂತು? ಈ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳೋಕೆ ನಾವು ಟೈಮ್ ಲೈನ್ ಅಲ್ಲಿ ಸ್ವಲ್ಪ ಹಿಂದೆ ಹೋಗ್ಬೇಕು. ದೇಶದ ಅಭಿವೃದ್ಧಿ ಅಂದ್ರೆ ಸಾಕು ಎಕನಾಮಿ GDP ಎಂದು ಅಥವಾ ಕೆಲವು ದೊಡ್ಡ ಸಿಟಿಗಳ ಆಧಾರದಲ್ಲಿ ಅಳೆಯಲು ಶುರು ಮಾಡಿದ್ವಿ. ಆದರೆ ಭಾರತದ ಜನಸಂಖ್ಯೆ ಕಾಂಪೋಸಿಷನ್ ನೋಡಿದ್ರೆ 75% ಅಷ್ಟು ಜನ ಹಳ್ಳಿಯಲ್ಲೇ ವಾಸ ಮಾಡ್ತಾ ಇದ್ರು. ಇಂಡಸ್ಟ್ರಿ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ ಅಂತ ಒಂದ್ ಕಡೆ ಹೇಳಿದ್ವಿ, ಆದ್ರೆ 60%ಗಿಂತ ಜಾಸ್ತಿ ಜನ ವ್ಯವಸಾಯದ ಮೇಲೆ ಡಿಪೆಂಡ್ ಆಗಿದ್ರು. ಸರಿ, ವ್ಯವಸಾಯದ ಪರಿಸ್ಥಿತಿ ಆದ್ರೂ ಚೆನ್ನಾಗಿದೆಯಾ ಅಂದ್ರೆ ಇವತ್ತಿಗೂ ಸಹ ಭಾರತದ GDPಯಲ್ಲಿ ವ್ಯವಸಾಯದ ಶೇರು ಕೇವಲ 16% ಇದೆ. ಈ ಕಾಂಟ್ರಡಿಕ್ಷನ್ ಎಲ್ಲ ನೋಡ್ತಿರೋ ನಮಗೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅನ್ಸುತ್ತೆ ಅಲ್ವಾ? ಸ್ವತಂತ್ರ ನಂತರದಲ್ಲಿ ನಮ್ಮ ದೇಶದಲ್ಲಿ ಬಂದೋದಂತಹ ಲೀಡರ್ಸ್ ಎಲ್ಲ ಈ ಪ್ಯಾಟರ್ನ್ ಅಬ್ಸರ್ವ್ ಮಾಡಿದ್ರು. ಬೆಂಗಳೂರಲ್ಲೋ ಡೆಲ್ಲಿಯಲ್ಲೋ ಕುಳಿತು ಕಾನೂನು ಮಾಡಿ ಎಲ್ಲರಿಗೂ ಅದನ್ನ ಇಂಪ್ಲಿಮೆಂಟ್ ಮಾಡೋದು ಸರಿಯಲ್ಲ ಅನ್ನೋದನ್ನ ಅಬ್ಸರ್ವ್ ಮಾಡಿದ್ರು.
No strategy in a country where 70% of people live in rural India can succeed if we do not pay adequate attention to agriculture and to rural development.
ಆದ ನಂತರ ಜನರು ತಮ್ಮ ಸ್ಥಳೀಯ ಸಮಸ್ಯೆಗಳನ್ನ ಸ್ಥಳೀಯವಾಗೇ ಪರಿಹರಿಸಿಕೊಳ್ಳಬೇಕೆಂಬ ಮಹೋನ್ನತ ಉದ್ದೇಶದಿಂದ 1993ರಲ್ಲಿ 73ನೇ ಸಂವಿಧಾನಿಕ ತಿದ್ದುಪಡಿಯ ಮುಖಾಂತರ ದೇಶಾದ್ಯಂತ ಗ್ರಾಮ ಪಂಚಾಯತಿಗಳನ್ನ ಜಾರಿಗೆ ತರಲಾಯಿತು. ಈಗ ಗ್ರಾಮ ಪಂಚಾಯತಿಗಳಿಗೆ ಸಂಬಂಧಿಸಿದ ಕೆಲವು ಸ್ಟ್ರಕ್ಚರಲ್ ಡೀಟೇಲ್ಸ್ ನೋಡೋಣ. ಈ ವಿಡಿಯೋಗೋಸ್ಕರ ಸ್ವರಾಜ್ಯ ಅನ್ನೋ ಒಂದು ಕಾಲ್ಪನಿಕ ಗ್ರಾಮ ಪಂಚಾಯತಿಯನ್ನ ಉದಾಹರಣೆಗೆ ತಗೊಂತೀನಿ. ಆಡಳಿತದ ಅನುಕೂಲಕ್ಕೆ ಈ ಏರಿಯಾನ 400 ಜನರಿಗೆ ಒಂದರಂತೆ ವಾರ್ಡ್ಗಳನ್ನಾಗಿ ಡಿವೈಡ್ ಮಾಡ್ತಾರೆ. ಈ ಪ್ರತಿಯೊಂದು ವಾರ್ಡಿನಿಂದ ಒಬ್ಬೊಬ್ಬರು ಸದಸ್ಯರು ಆಯ್ಕೆಯಾಗಿ ಗ್ರಾಮ ಪಂಚಾಯತಿಗೆ ಹೋಗ್ತಾರೆ. ಹೀಗೆ ಆಯ್ಕೆಯಾದ ಸದಸ್ಯರೆಲ್ಲ ಸೇರಿ ಒಬ್ಬರು ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ಈ ಗ್ರಾಮ ಪಂಚಾಯತಿಗಳಿಗಿರುವ ಅಧಿಕಾರದ ಝಲಕ್ ತೋರ್ಸೋಕೆ ಒಂದು ಉದಾಹರಣೆ ಕೊಡ್ತೀನಿ. 2003ರ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆಯ ತಿದ್ದುಪಡಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನ ಎಕ್ಸಿಕ್ಯೂಟಿವ್ ಹೆಡ್ ಎಂದು ನೇಮಿಸಲಾಯಿತು. ಹಂಗಂದ್ರೆ ಏನು ಗೊತ್ತಾ? ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡ್ದಂಗೆ ಒಂದು ಎಕ್ಸಾಂಪಲ್ ಕೊಟ್ಟು ಮುಂದೆ ಹೋಗ್ತೀನಿ. ಭಾರತ ಸರ್ಕಾರದಲ್ಲಿ ಎಕ್ಸಿಕ್ಯೂಟಿವ್ ಹೆಡ್ ಅಂದ್ರೆ ಅದು ಪ್ರಧಾನಮಂತ್ರಿ, ಕರ್ನಾಟಕ ಸರ್ಕಾರದಲ್ಲಿ ಅದು ಮುಖ್ಯಮಂತ್ರಿ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮಾನ ಸ್ಥಾನದಲ್ಲಿ ಕೂರುವುದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಗ್ರಾಮ ಪಂಚಾಯಿತಿ ಸಂಸ್ಥೆಗಳಿಗೆ ಇಷ್ಟೊಂದು ಪ್ರಾಮುಖ್ಯತೆ ನೀಡಲು ಮುಖ್ಯ ಕಾರಣ ಅಂದ್ರೆ ಇಲ್ಲಿ ಜನರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ನೇರವಾಗಿ ಭಾಗವಹಿಸ್ತಾರೆ. ವೆಯ್ಟ್, ನೇರವಾದ ಭಾಗವಹಿಸುವಿಕೆನಾ? ಅದೇಗೆ ಅಂದ್ರೆ ಅದಕ್ಕೆ ಉತ್ತರ ಗ್ರಾಮ ಸಭೆ. ಗ್ರಾಮ ಪಂಚಾಯಿತಿಗಳ ಬಗ್ಗೆ ಅಧ್ಯಯನ ಮಾಡೋ ಯಾರೇ ಆಗ್ಲಿ ಗ್ರಾಮ ಸಭೆ ಅಂದಿದ ತಕ್ಷಣ ಎಕ್ಸೈಟ್ ಆಗಿ ವಿವಿಧ ರೀತಿಯಲ್ಲಿ ವರ್ಣಿಸಲಾರಂಭಿಸ್ತಾರೆ. ಪಂಚಾಯಿತಿ ವ್ಯವಸ್ಥೆಯ ಜೀವನಾಳ ಅಂತಾರೆ, heart and soul of Indian democracy, ಹೀಗೆ ವಿವಿಧ ರೀತಿಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಅಷ್ಟು ಅದ್ಭುತ ಅಧಿಕಾರ ಈ ಗ್ರಾಮ ಸಭೆ ಹೊಂದಿದೆ. ಇಷ್ಟೆಲ್ಲ ಎಲಿವೇಶನ್ ಕೊಟ್ಟಂತಹ ಈ ಗ್ರಾಮ ಸಭೆ ಏನು ಅಂದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಮತದಾರರ ಸಭೆ. ಯಾವ ಮತದಾರರ ಸಭೆ? ಇಲ್ಲೇ ಇರೋದು ಬ್ಯೂಟಿ. ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಮಸ್ತ ಮತದಾರರು ಭಾಗವಹಿಸುವ ಸಭೆ. ಅಂದ್ರೆ ಇರ್ರೆಸ್ಪೆಕ್ಟಿವ್ ಆಫ್ their background ಎಲ್ಲರೂ ಈ ಗ್ರಾಮ ಸಭೆಯ ಸದಸ್ಯರಾಗಿರ್ತಾರೆ. ಈಗ ಗ್ರಾಮ ಸಭೆಗಿರುವ ಎರಡು ಮೇನ್ ಫಂಕ್ಷನ್ಸ್ ಏನು ಅಂತ ನೋಡೋಣ. ಮೊದಲನೇದು, ಪ್ರತಿ ವರ್ಷದ ಆರಂಭದಲ್ಲಿ ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲರೂ ಗ್ರಾಮ ಸಭೆಯಲ್ಲಿ ಭಾಗವಹಿಸ್ತಾರೆ. ಮುಂದಿನ ಒಂದು ವರ್ಷದಲ್ಲಿ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅವಶ್ಯಕತೆ ಇರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚಿಸಿ ಒಂದು ವಾರ್ಷಿಕ ಅಭಿವೃದ್ಧಿ ನಕ್ಷೆಯನ್ನ ತಯಾರಿಸ್ತಾರೆ. ಎರಡನೇದು ಬಜೆಟ್ ತಯಾರಿಯಲ್ಲಿನ ಅಧಿಕಾರ. ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಮುಂದಿನ ವರ್ಷಕ್ಕೆ ಲಭ್ಯವಿರುವ ಹಣ ಎಷ್ಟು ಅನ್ನೋದನ್ನ ತಿಳ್ಕೊಂತಾರೆ. ತಾವು ನಿರ್ಧರಿಸಿರುವ ಅಭಿವೃದ್ಧಿ ನಕ್ಷೆಯನ್ನ ಮತ್ತೊಂದು ಕಡೆ ಇಟ್ಟು ಆ ನಕ್ಷೆಯಲ್ಲಿನ ವಿಷಯಗಳನ್ನ ಹಣದ ಲಭ್ಯತೆ ಮತ್ತು ಅವಶ್ಯಕತೆಯ ಆಧಾರದ ಮೇಲೆ ಪ್ರಿಯಾರಿಟೈಸ್ ಮಾಡಿ ಅದಕ್ಕೆ ತಕ್ಕಂತೆ ಹಣ ಅಲೋಕೇಟ್ ಮಾಡ್ತಾರೆ. ಈ ಎಲ್ಲ ಪ್ರಕ್ರಿಯೆ ನಂತರ ಗ್ರಾಮ ಸಭೆಯ ಅನುಮೋದನೆ ಪಡೆದ ಮೇಲೆಯೇ ಬಜೆಟ್ ಪಾಸ್ ಆಗುತ್ತೆ. ಈಗ ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ತಗೊಳ್ಳೋಣ. ಹಳ್ಳಿಗಳ ಬಗ್ಗೆ ನಾವೇನು ಹೇಳ್ಬೋದು, ಆದ್ರೆ ಹಳ್ಳಿಯ ಜನ ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಕೊಡೋ ಇಂಪಾರ್ಟೆನ್ಸ್ನ ನಾವು ಊಹೆ ಮಾಡ್ಕೊಳಕ್ ಹೋಗಲ್ಲ. ಸುಮಾರು ಅವರು 60ರಿಂದ 70% ಅಷ್ಟು ದುಡ್ಡು ಮಕ್ಕಳ ಶಿಕ್ಷಣಕ್ಕೆ ಖರ್ಚು ಮಾಡ್ತಾರೆ. ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು ಮಗು 30 ಕಿಲೋಮೀಟರ್ ದೂರ ಇರೋ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹೋಗುತ್ತೆ ಅಂದ್ಕೊಳ್ಳಿ. ಇಂಟರ್ನ್ಯಾಷನಲ್ ಸ್ಕೂಲು ಈಗೀಗ ಹಳ್ಳಿಯಲ್ಲಿ ಈ ಸ್ಕೂಲುಗಳು ತುಂಬಾ ಟ್ರೆಂಡಿಂಗ್ ಅಲ್ಲಿವೆ. ಈ ರೀತಿ ಮಕ್ಕಳು ಶಾಲೆಗೆ ಹೋಗೋದನ್ನ ನೋಡೋ ಪ್ರತಿ ಬಾರಿ ನೀವೆಲ್ಲ ಏನ್ ಯೋಚನೆ ಮಾಡ್ತಾ ಇದ್ದೀರೋ ನನ್ನಲ್ಲೂ ಅದೇ ಅನುಮಾನ ಬರುತ್ತೆ. ಅಲ್ಲ, ಅವ್ರು ಹಳ್ಳಿಯಲ್ಲೇ ಇರೋ ಸ್ಕೂಲ್ ಬಿಟ್ಟು ಅಲ್ಲೆಲ್ಲೋ ದೂರ ಅಷ್ಟು ಖರ್ಚು ಮಾಡಿ ಏನು ಕಳಿಸ್ತಾವ್ರೆ ಅಂತ. ಅದಕ್ಕೆ ಬರುವಂತ ಸ್ಟ್ಯಾಂಡರ್ಡ್ ಉತ್ತರ ಊರಲ್ಲಿರೋ ಸ್ಕೂಲು ಚೆನ್ನಾಗಿಲ್ಲ ಅಂತ. ಈ ರಿಪೋರ್ಟ್ ನೋಡಿ, ರಾಜಸ್ಥಾನದಲ್ಲಿ 16,000 ಶಾಲಾ ಶಿಕ್ಷಕರನ್ನ ಗ್ರಾಮ ಸಭೆಯ ಮುಖಾಂತರವೇ ಆಯ್ಕೆ ಮಾಡಲಾಗಿದೆ ಅಂತ. ಇಲ್ಲಿ ಏನ್ ಎಸ್ಟಾಬ್ಲಿಷ್ ಆಗುತ್ತೆ ಅಂದ್ರೆ ಗ್ರಾಮ ಸಭೆಗೆ ತಮ್ಮ ಶಾಲೆಗಳನ್ನ ಸರಿಪಡಿಸಿಕೊಳ್ಳುವ ಅಧಿಕಾರ ಅಂತೂ ಇದೆ. ಇದಕ್ಕೆಲ್ಲ ಪರಿಹಾರ ಇಷ್ಟೇ. ನಮ್ಮ ಸ್ವರಾಜ್ಯ ಗ್ರಾಮ ಪಂಚಾಯಿತಿಯ ಒಂದು ಗ್ರಾಮ ಸಭೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸಮಸ್ತ ಜನರು ಭಾಗವಹಿಸಿದ್ದಾರೆ. ಅಧಿಕಾರಿ ವರ್ಗ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ, ಆಸ್ಪತ್ರೆಯ ಸಿಬ್ಬಂದಿ, ಎಲ್ಲಾ ಶಾಲಾ ಕಾಲೇಜುಗಳ ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸಿದ್ದಾರೆ. ಇಲ್ಲಿ ಎಲ್ಲರ ಸಮಕ್ಷದಲ್ಲಿ ಮುಂದಿನ ಒಂದು ವರ್ಷದಲ್ಲಿ ಶಿಕ್ಷಣಕ್ಕೆ ಅವಶ್ಯಕತೆ ಇರುವ ಪ್ಲಾನು ಮತ್ತೆ ದುಡ್ಡನ್ನ ಗ್ರಾಮ ಸಭೆ ಅನುಮೋದಿಸುತ್ತೆ. ನಂತರ ಪ್ರತಿ ಗ್ರಾಮ ಸಭೆಯಲ್ಲಿ ಈ ಪ್ರೋಗ್ರೆಸ್ನ ಮಾನಿಟರ್ ಮಾಡ್ತಾರೆ.
ಇಷ್ಟೇ. ಅದ್ ಸ್ಕೂಲುಗಳೆಲ್ಲ ಅದ್ಯಾಕೆ ಸರಿ ಹೋಗಲ್ಲ ನೋಡೋಣ ಆಮೇಲೆ. ಇಲ್ಲಿ ನಾನು ಒಂದೇ ಒಂದು ಸ್ಕೂಲಿನ ಉದಾಹರಣೆ ಕೊಟ್ಟೆ. ಆದ್ರೆ ಅಷ್ಟೇ ಅಲ್ಲ, ತಮ್ಮ ಮಕ್ಕಳು ಓದುವ ಶಾಲಾ ಕಾಲೇಜು, ಹಾಸ್ಪಿಟ್ಲು, ರೋಡ್, ಬ್ರಿಡ್ಜು, ಚರಂಡಿ, ಕೆರೆ, ಕಟ್ಟೆ, ನೀರು, ಹೊಲ, ಗದ್ದೆ, ವ್ಯವಸಾಯ, ಹಸು, ಕುರಿ, ಕೋಳಿ, ಲೈಬ್ರರಿ, ಮಾರ್ಕೆಟು, ದೇವಸ್ಥಾನ. ಅಷ್ಟೇ ಯಾಕೆ, ಅಲ್ಲಿ ಮರದಲ್ಲಿರೋ ಒಂದು ಎಲೆ ಅಲ್ಲಾಡ್ಬೇಕು ಅಂದ್ರೂ ಗ್ರಾಮ ಸಭೆ ಪರ್ಮಿಷನ್ ತಗೋಬೇಕು. ಓಕೆ ಓಕೆ, ಇದು ಸ್ವಲ್ಪ ಎಕ್ಸಾಜರೇಷನ್ ಆಯ್ತು ಅನ್ಸುತ್ತೆ. ತಮ್ಮ ಸರ್ವ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳುವ ಅಧಿಕಾರ ಗ್ರಾಮಗಳ ಬಾಗಿಲಲ್ಲಿ ಕಾಯ್ತಾ ಇದೆ ಅಂತ ಹೇಳೋ ತಪನ ನಂದು. ಇಷ್ಟೊತ್ತು ಕಾನೂನುಗಳ ಕಾಲ್ಪನಿಕ ಲೋಕದಲ್ಲಿ ತೇಲಾಡಿದ್ವಿ ಅನ್ಸುತ್ತೆ. ಈಗ ರಿಯಾಲಿಟಿಗೆ ಬರೋಣ. ಭಾರತದ ಒಂದು ಹಳ್ಳಿ ಅಂದ್ರೆ ನಿಮ್ಗೇನ್ ನೆನಪಾಗುತ್ತೆ? Let me help you. ಬಡತನ, ಅನಕ್ಷರತೆ, ಜಾತಿ ಪದ್ಧತಿ, ಮೌಢ್ಯ, ಅಯ್ಯೋ ಪಾಪ ಅನ್ಸುತ್ತಾ? ಅಥವಾ ರೈತರ ಸಮಸ್ಯೆ ಏನಾದರೂ ನೆನಪಾಗುತ್ತಾ? ಸಮಸ್ತ ನಾಗರಿಕತೆ ಶುರುವಾಗಿದ್ದೆ ಹಳ್ಳಿಗಳಿಂದ ಅಂತೀವಿ. ಭಾರತದ ಆತ್ಮ ಅದರ 700,000 ಹಳ್ಳಿಗಳಲ್ಲಿದೆ ಅಂತಾರೆ ಮಹಾತ್ಮ Gandhi. ನೇಗಿಲ ಬಲದಿಂದಲೇ ದೊರೆಗಳು ದರ್ಪದಲ್ಲಿ ಮೆರೆದದ್ದು ಅಂತ ಕುವೆಂಪು ಹೇಳಿದ್ರು. ಆದರೆ ಅಂತ ಹಳ್ಳಿಗಳು ಇದೇ ಪರಿಸ್ಥಿತಿಯಲ್ಲಿ ಇದ್ಬಿಡಲು ಕಾರಣಗಳೇನು? GramaSwarajya ದ ಮಹೋನ್ನತ ಕನಸಿನಿಂದ ಶುರುವಾದ ಪಂಚಾಯಿತಿ ಸಂಸ್ಥೆಗಳು ಶುರುವಾಗಿ 30 ವರ್ಷಕ್ಕೂ ಮೇಲಾಗಿದೆ. ಆದ್ರೂ ಸಹ ಹಳ್ಳಿಗಳು ಇದೇ ಸ್ಥಿತಿಯಲ್ಲಿರಲು ಕಾರಣವೇನು? ನಿಮ್ಗೇನ್ ಅನ್ಸುತ್ತೆ? Let me help you. ಇಲ್ಲೊಂದು ಚಿಕ್ಕ ಕರೆಕ್ಷನ್ನು, ಕಾರಣಗಳು ಅಲ್ಲ, ಒಂದೇ ಕಾರಣ ಇರೋದು. ಈ ಒಂದೇ ಕಾರಣ ಎಲ್ಲಾ ಚಿಕ್ಕ ಪುಟ್ಟ ಸಮಸ್ಯೆಗಳ ಮೂಲ. ಇದೊಂದೇ ಹಳ್ಳಿಗಳ ಈ ಪರಿಸ್ಥಿತಿಗೆ ಮೂಲ ಕಾರಣ. ಅದೇನಂದ್ರೆ ಮಡಿಕೆ ಬಿರುಕು ಬಿಟ್ಟಿದೆ. ಏನಪ್ಪ ಇವನು ಏನೇನೋ ಮಾತಾಡ್ತಾವನೆ ಅಂತೀರಾ? Let me explain. ಗ್ರಾಮ ಪಂಚಾಯಿತಿಗಳೆಂಬ ಮಡಿಕೆಗೆ ಜೆನ್ಯೂನ್ ಆಗಿ ಕಾನೂನು ಬಲ ತುಂಬಲು ಹೊರಟಂತಹ ಕೆಲವೇ ರಾಜ್ಯಗಳಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ. ಆದ್ರೆ ಅವ್ರು ಯಾರು ಗಮನಿಸದ ಒಂದು ಸಂಗತಿ ಅಂದ್ರೆ, ಅವರು ತುಂಬುತ್ತಿದ್ದ ಮಡಿಕೆ ಬಿರುಕು ಬಿಟ್ಟಿದೆ. ಆ ಬಿರುಕು ಏನು ಅಂತೀರಾ? ಅನಾರಿವು. ಅಂದ್ರೆ ಜನರಿಗೆ ಗ್ರಾಮ ಸಭೆಗಳ ಮುಖಾಂತರ ಅವರಿಗಿರುವ ಅಧಿಕಾರಗಳ ತಿಳುವಳಿಕೆ ಇಲ್ಲ. ಇದೇ ಕಾರಣಕ್ಕೆ ಸಾಮಾನ್ಯ ಜನರು ಪಂಚಾಯಿತಿಗಳಿಗೂ ಅವರಿಗೂ ಸಂಬಂಧನೇ ಇಲ್ಲ ಅನ್ನೋ ತರ ಬದುಕ್ತಾ ಇದ್ದಾರೆ. ಗ್ರಾಮ ಸಭೆಗಳು ನಡೀತಾವೋ ಇಲ್ವೋ ಗೊತ್ತಿಲ್ಲ, ನಡೆದ್ರು ಬರೀ ಪೇಪರಲ್ಲಿರುತ್ತೆ. ಇದನ್ನ ಕೇಳೋಕೆ ಯಾರೂ ಇರಲ್ಲ. ಕಾರಣ ಅನಾರಿವು. ಇದೇ ಹಳ್ಳಿಗಳ ಸದ್ಯದ ಸಮಸ್ತ ಸಮಸ್ಯೆಗಳ ಮೂಲ ಎಂಬುದು ನನ್ನ ಬಲವಾದ ನಂಬಿಕೆ. ನಾನು ಹೇಳೋದೆಲ್ಲ ಬಿಟ್ಬಿಡಿ, ನೀವೇ ಸ್ವಲ್ಪ ಯೋಚನೆ ಮಾಡಿ. ಗ್ರಾಮ ಪಂಚಾಯತಿಗಳ ಹಂತದಲ್ಲಿ ಬದಲಾವಣೆ ತರೋದು ತುಂಬಾ ಈಸಿ ಅಲ್ವಾ? ಒಂದು MLA MP ಕ್ಷೇತ್ರ ತಗೊಂಡ್ರೆ ಲಕ್ಷಾಂತರ ಜನಸಂಖ್ಯೆ ಬರುತ್ತೆ, ನೂರಾರು ಹಳ್ಳಿಗಳಿರ್ತವೆ. ಅಲ್ಲಿ ನಡೆಯೋ ಘಟನೆಗಳನ್ನೆಲ್ಲ ಮಾನಿಟರ್ ಮಾಡೋದು ಇಂಪಾಸಿಬಲ್. ಅದೇ ಗ್ರಾಮ ಪಂಚಾಯತಿಯಲ್ಲಿ ಹತ್ತಾರು ಕುಟುಂಬ ಸೇರಿ ಒಂದು ಗ್ರಾಮ, ನಾಲ್ಕಾರು ಗ್ರಾಮಗಳು ಸೇರಿ ಒಂದು ಪಂಚಾಯತಿ. ಇಷ್ಟು ಸಣ್ಣ ಹಂತದಲ್ಲೂ ಗುಣಮಟ್ಟದ ಪೂರ್ಣ ಪ್ರಜಾಪ್ರಭುತ್ವವನ್ನ ಕಾರ್ಯರೂಪಕ್ಕೆ ತರಲಾಗದೇ ಇದ್ರೆ ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ, ಮದರ್ ಆಫ್ ಡೆಮೋಕ್ರಸಿ ಅನ್ನೋ ಮಾತೆಲ್ಲ
ಬರಿವೋಳು ಬರಿವೋಳು.
ಇದಕ್ಕೆಲ್ಲ ಪರಿಹಾರ ಇಷ್ಟೇ. ನಮ್ಮ ಸಮಸ್ಯೆ ಅನರಿವು ಅಲ್ವಾ? ಅರಿವು ಮೂಡಿಸೋದೇ ಪರಿಹಾರ. ಮೊದಲನೇದು, ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗಳ ಬಗ್ಗೆ ಬೇಸಿಕ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಇದಾದ್ಮೇಲೆ ಸಾಧ್ಯವಾದಷ್ಟು ಜನರನ್ನ ಭೇಟಿಯಾಗಿ ಗ್ರಾಮ ಪಂಚಾಯತಿಗಳ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ನನ್ನ ಇನ್ನೊಂದು ಮನವಿ ರಾಜ್ಯ ಚುನಾವಣಾ ಆಯೋಗಕ್ಕೆ. ಅದೇನಂದ್ರೆ, ತಾವು ಭಾಗವಹಿಸುತ್ತಿರುವ ಚುನಾವಣೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸೋದು. ಕೇವಲ ಎಲೆಕ್ಷನ್ ಅಲ್ಲಿ ಬಂದು ವೋಟ್ ಹಾಕಿ ಅಂತ ಅರಿವು ಮೂಡಿಸೋದಲ್ಲ, ಆ ಚುನಾವಣೆಗಳ ಮುಖಾಂತರ ತಮಗಿರುವ ಅಧಿಕಾರಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸೋದು. ಇಲ್ಲ ಏನಾಗುತ್ತೆ ಅಂದ್ರೆ, ಪಂಚಾಯತಿ ಚುನಾವಣೆಗಳಂತಹ ಸುವರ್ಣ ಅವಕಾಶವನ್ನು MLA MP ಎಲೆಕ್ಷನ್ಗಳ ತಕ್ಕಡಿಯಲ್ಲೇ ತೂಗಿ ಒಂದಿನ ವೋಟ್ ಹಾಕಿ ದೀರ್ಘ ನಿದ್ರೆಗೆ ಜಾರಿ ಬಿಡ್ತಾರೆ. ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ನನ್ನ ರಿಕ್ವೆಸ್ಟ್ ಇಷ್ಟೇ. ಒಂದು, ಎಷ್ಟು ಸಾಧ್ಯನೋ ಅಷ್ಟು ವಾಲಂಟಿಯರ್ ಗ್ರೂಪ್ಗಳನ್ನ ಫಾರ್ಮ್ ಮಾಡ್ಕೋಬೇಕು. ಎರಡನೇದು, ಆ ಗ್ರೂಪ್ಗಳನ್ನ ಎಷ್ಟು ಸಾಧ್ಯನೋ ಅಷ್ಟು ಹಳ್ಳಿಗಳಿಗೆ ಕಳಿಸಿ ಜನರನ್ನ ನೇರವಾಗಿ ಭೇಟಿಯಾಗಿ ಅವರಿಗೆ ಗ್ರಾಮ ಸಭೆಗಳು ಮತ್ತು ಗ್ರಾಮ ಪಂಚಾಯತಿಗಳ ಬಗ್ಗೆ ಅರಿವು ಮೂಡಿಸೋದು. ಇದರ ಜೊತೆಗೆ ಸೆಲೆಬ್ರಿಟಿ, ಸೋಷಿಯಲ್ ಮೀಡಿಯಾ, ನ್ಯೂಸ್ ಪೇಪರ್ಗಳ ಮುಖಾಂತರ ಎಷ್ಟು ಸಾಧ್ಯನೋ ಅಷ್ಟು ಅವೇರ್ನೆಸ್ ಕ್ಯಾಂಪೇನ್ ರನ್ ಮಾಡೋದು. ಸಾಹಿತ್ಯದ ಒಂದು ರೆಫರೆನ್ಸ್ ಇಂದ ಈ ವಿಡಿಯೋ ಮುಗಿಸ್ತೀನಿ. ಸದ್ಯದ ಹಳ್ಳಿಗಳ ಪರಿಸ್ಥಿತಿ ಕರ್ವಲೋ ಬುಕ್ಕಲ್ ಬರೋ ಮಂದಣ್ಣನ ರೀತಿ ಇದೆ. ಮಂದಣ್ಣ ಒಂಥರ ಕಚ್ಚಾ ರೂಪದಲ್ಲಿ ದೊರೆತ ವಜ್ರ ಇದ್ದಂಗೆ. ಆ ವಜ್ರಕ್ಕೆ ಅನಕ್ಷರತೆ, ಬಡತನ, ಇಗ್ನೋರೆನ್ಸ್ಗಳಂತಹ ವಿವಿಧ ಪದರಗಳು ಆವರಿಸ್ಕೊಂಡಿರ್ತವೆ. ಆ ಪದರಗಳನ್ನೆಲ್ಲ ಸರಿಸಿ ನೋಡಿದರೆ ನಮಗೆ ನಿಜವಾದ ವಜ್ರದ ಹೊಳಪು ಸಿಗುತ್ತೆ. ಇದೇ ಮಾತನ್ನ Gandhi ತಮ್ಮ India of my dreams book ಅಲ್ಲಿ ಇನ್ನೊಂದು ರೀತಿ ಹೇಳ್ತಾರೆ. ಹಳ್ಳಿಗಳ ಅಂತರಾಳದಲ್ಲಿ ಪ್ರಾಚೀನ ಸಂಸ್ಕೃತಿಯೊಂದು ಒರಟುತನದ ಕವಚದಲ್ಲಿ ಅಡಗಿ ಕುಳಿತಿದೆ. ಆ ಒರಟುತನದ ಹೊದಿಕೆಯನ್ನು ಸರಿಸಿ ಬಡತನ ಮತ್ತು ಅನಕ್ಷರತೆಯನ್ನು ದೂರ ಮಾಡಿದರೆ ಅವರ ತುಟಿಗಳಿಂದ ಜ್ಞಾನದ ಅಮೃತ ಉದುರುವುದನ್ನು ಕಾಣುವಿರಿ ಅಂತಾರೆ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಗಾಂಧೀಜಿಯವರು ಹೇಳುವ ಭಾರತದ ಆತ್ಮವೂ ಇದೆ, Poornachandra tejasvi ಅವರು ತಮ್ಮ ಸಾಹಿತ್ಯದುದ್ದಕ್ಕೂ ಸಾರಿದ ಅವ್ಯಕ್ತ ಭಾರತವೂ ಇದೆ. ಈಗ ಇನ್ನೇನು ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ನಡೆಯೋದ್ರಲ್ಲಿದೆ. ಇದನ್ನ ಸುವರ್ಣ ಅವಕಾಶವೆಂದು ಭಾವಿಸಿ ಈ ಅವ್ಯಕ್ತ ಭಾರತಕ್ಕೆ ಜಾಗೃತಿಯ ಸ್ಪರ್ಶ ನೀಡಿ ಆಂಜನೇಯರಂತೆ ಮರೆತು ಕುಳಿತಿರುವ ತಮ್ಮ ಶಕ್ತಿಯ ಮಹಾಸಾಗರವನ್ನ ಎಚ್ಚರಗೊಳಿಸುವುದು ಈ ಸಮಯದಲ್ಲಿನ ಪರಮಶ್ರೇಷ್ಠ ದೇಶ ಸೇವೆ ಎಂಬುದು ನನ್ನ ಬಲವಾದ ನಂಬಿಕೆ.